ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೇಳಲಿರುವ ಉಪಾಯ ಕೇಳಿದ ತಕ್ಷಣ ನಿಮ್ಮ ಮನಸ್ಸಿನಲ್ಲಿ ದೈವಿಕ ಚಳಿ ಓಡಾಡುವಂತೆ ಮಾಡುತ್ತದೆ. ಮಾರ್ಗಶಿರ ಮಾಸ, ಗುರುವಾರ ಮತ್ತು ಕರಿಮೆಣಸು ದೀಪ, ಈ ಮೂರು ಸೇರಿಕೊಂಡರೆ ಏನಾಗುತ್ತದೆ ಗೊತ್ತಾ? ಒಂದು ಕಾಲದಲ್ಲಿ ತಪಸ್ಸು ಮಾಡುವ ಋಷಿಗಳು ಕರಿಮೆಣಸಿನ ವಾಸನೆಗೆ ದೇವತೆಗಳು ಆಕರ್ಷಿತವಾಗುತ್ತಾರೆ ಎಂದು ಹೇಳುತ್ತಿದ್ದರು ಮತ್ತು ಈ ದೀಪ ಹಚ್ಚುವ ಪ್ರಕ್ರಿಯೆಯನ್ನು ದೃಢ ಸಂಕಲ್ಪ ದೀಪ ಎಂದು ಕರೆಯಲಾಗುತ್ತಿತ್ತು. ಈ ಉಪಾಯವನ್ನು ಮನೆಯ ದೊಡ್ಡವರು ನಮ್ಮ ಬಳಿ ಜಾಗೃತಿಯಾಗಿ ಹಂಚಿರಲಿಲ್ಲ, ಏಕೆಂದರೆ ಇದು ವಿಷಯ ಸಿದ್ಧಿ ತರುವ ಶಕ್ತಿ ಹೊಂದಿತ್ತು ಎಂದು ನಂಬಲಾಗಿದೆ. ಇಂತಹ ರಹಸ್ಯ ಜ್ಞಾನವನ್ನು ಇವತ್ತು ನಿಮ್ಮ ಮನೆಗೆ ತರುತ್ತಿದ್ದೇನೆ. ನೀವು ನೋಡಿದ ಮೇಲೆ ಈ ಗುರುವಾರದಿಂದಲೇ ಈ ದೀಪವನ್ನು ಆರತಿ ಮಾದರಿಯಲ್ಲಿ ಹಚ್ಚುತ್ತೀರಾ ಎಂಬುದು ಖಚಿತ. ಭಾಗ ಒಂದು, ಮಾರ್ಗಶಿರ ಗುರುವಾರದ ಸೃಷ್ಟಿ ರಹಸ್ಯ. ಮಾರ್ಗಶಿರ ಮಾಸವನ್ನು ದೇವತೆಗಳ ಪ್ರಾತಃ ಕಾಲ ಎಂದು ಕರೆಯಲಾಗುತ್ತದೆ. ವಿಷ್ಣುವು ಈ ತಿಂಗಳಲ್ಲಿ ಧನಶೋಧಕ ರೂಪದಲ್ಲಿ ಭಕ್ತರನ್ನು ರಕ್ಷಿಸುತ್ತಾನೆ. ಗುರುವಾರವು ಬ್ರಹ್ಮ, ಗುರು, ಜ್ಞಾನ, ಹಣ, ಕುಟುಂಬ, ಸಂತಾನ ಹಲವು ಧನಾತ್ಮಕತೆಯಿಂದ ಕೂಡಿದ ದಿನ. ಅದಕ್ಕೆ ಮಾರ್ಗಶಿರ ಗುರುವಾರ ದೇವರ ಪ್ರಕಂಪನ ದ್ವಿಗುಣ. ಈ ದಿನ ಮನೆಯಲ್ಲಿ ಹಚ್ಚುವ ದೀಪಗಳು ಸಾಮಾನ್ಯ ದೀಪಗಳಲ್ಲ, ಬ್ರಹ್ಮಾಂಡಕ್ಕೆ ನೇರವಾಗಿ ಸಂಪರ್ಕಿಸುವ ಪ್ರಾರ್ಥನಾ ಆಂಟೆನಾ. ಆದರೆ ಕರಿಮೆಣಸು ಹಾಕಿ ಹಚ್ಚುವ ದೀಪಕ್ಕೆ ಒಂದು ವಿಶೇಷ ಸ್ಥಾನ. ಇದಕ್ಕೆ ಹಿಂದೆ ಒಂದು ತಪೋಮಯ ರಹಸ್ಯ ಇದೆ. ಭಾಗ ಎರಡು, ಕರಿಮೆಣಸಿನ ದೈವಿಕ ಹಾಗೂ ಆಧ್ಯಾತ್ಮಿಕ ಶಕ್ತಿ. ಕರಿಮೆಣಸು ಅಗ್ನಿ ತೇಜಸ್ ತತ್ವದ ಬೀಗ. ಕರಿಮೆಣಸು ಸುಟ್ಟಾಗ ಹೊರಬರುವ ವಾಸನೆ ಅತಿ ಸೂಕ್ಷ್ಮ ಅಗ್ನಿ ತತ್ವವನ್ನು ಜಾಗೃತಗೊಳಿಸುತ್ತದೆ. ಇದು ದೇವರಿಗೆ ವೇಗವಾಗಿ ಪ್ರಾಪ್ತಿಯಾಗುವ ಕಂಪನ, ಮಂತ್ರಧ್ವನಿಯನ್ನು ವರ್ಧಿಸುವ ಗುಣ. ಪ್ರಾಚೀನ ಅಧ್ಯಯನಗಳಲ್ಲಿ ಕರಿಮೆಣಸನ್ನು ಸ್ವರವೃದ್ಧಕ ಎಂದು ಉಲ್ಲೇಖಿಸಲಾಗಿದೆ. ನಕಾರಾತ್ಮಕ ಶಕ್ತಿಗಳ ಘರ್ಷಣೆಯನ್ನು ಕಡಿತಗೊಳಿಸುವುದು. ಕರಿಮೆಣಸಿನ ವಾಸನೆ ಮನೆಯಲ್ಲಿ ಇರುವ ರಹಸ್ಯ ನಕಾರಾತ್ಮಕ ಶಕ್ತಿಯನ್ನು ಸುಟ್ಟು ಹಾಕುತ್ತದೆ. ವಾಸ್ತು ಶಕ್ತಿಯನ್ನು ಆಕ್ಟಿವಿಟಿ ಮಾಡುವುದು. ಈ ದೀಪ ಹಚ್ಚಿದ ಪ್ರದೇಶದಲ್ಲಿ ಮೂರು ಗಂಟೆಗಳ ಕಾಲ ವಾಸ್ತು ಚಲನಶಕ್ತಿ ಸಕ್ರಿಯವಾಗಿರುತ್ತದೆ.
ಹಣ ಹಾಗೂ ಅವಕಾಶಗಳ ಮಾರ್ಗ ತೆರೆಯುವುದು. ಕರಿಮೆಣಸು ಮಹಾಲಕ್ಷ್ಮಿಯ ಗೃಹ ಮಂತ್ರಗಳಲ್ಲಿ ಬಳಸಲಾಗುವ ವಿಶೇಷ ದ್ರವ್ಯ. ಭಾಗ ಮೂರು. Margashira guruvara ಕರಿಮೆಣಸು ದೀಪ ಹಚ್ಚುವ ವಿಧಾನ. ದೀಪಕ್ಕೆ ಬೇಕಾಗುವ ವಸ್ತುಗಳು: ಹಳದಿ ಬಣ್ಣದ ಎಣ್ಣೆ ದೀಪ, ಅದು ಮೆಟಲ್ ಅಥವಾ ಮಣ್ಣಿನದಾದರೂ ಸರಿ, ಹತ್ತಿಯ ಬತ್ತಿ, ದೀಪದ ಎಣ್ಣೆ ಅಥವಾ ಎಳ್ಳೆಣ್ಣೆ, ಒಂಬತ್ತು ಅಥವಾ ಇಪ್ಪತ್ತೊಂದು ಕರಿಮೆಣಸಿನ ಕಾಳುಗಳು, ಅರಿಶಿನ ಕುಂಕುಮ, ಬಿಲ್ವಪತ್ರೆ ಅಥವಾ ತುಳಸಿ, ಸ್ವಲ್ಪ ಉಪ್ಪು. ವಿಧಾನ: ಬೆಳಗಿನ ಗಂಗಾ ಸ್ನಾನ ಸಂಕಲ್ಪ. ಮಹಾಲಕ್ಷ್ಮಿ, ಗುರುಗ್ರಹ, ಮಾರ್ಗಶಿರ ಶರೀರ, ಮನೆ ಮನಸ್ಸು ಶುದ್ಧವಾಗಲಿ ಎಂದು ಮಾನಸಿಕವಾಗಿ ಹೇಳಿ. ಎರಡು, ಮನೆಯ ದೇವರ ಸ್ಥಾನವನ್ನು ಬೆಳಗ್ಗೆ ಸ್ವಚ್ಛ ಮಾಡಿ ನೀರು ಸಿಂಪಡಿಸಬೇಕು. ಮೂರು, ಎಣ್ಣೆ ದೀಪದಲ್ಲಿ ಮೊದಲು ಒಂದು ಅಥವಾ ಎರಡು ಹನಿ ನೀರು ಹಾಕಬೇಕು. ಈ ರಹಸ್ಯ ವಿಧಾನ ದೀಪದ ಆತ್ತರ ಶಕ್ತಿ ಹೆಚ್ಚಿಸುತ್ತದೆ. ನಾಲ್ಕು, ಈಗ ಬತ್ತಿಯನ್ನು ಇಟ್ಟು ಒಂಬತ್ತು ಅಥವಾ ಇಪ್ಪತ್ತೊಂದು ಕರಿಮೆಣಸನ್ನು ದೀಪದ ಸುತ್ತಲೂ ಮಧ್ಯದಲ್ಲೂ ಹಾಕಬೇಕು. ಐದು, ದೀಪ ಹಚ್ಚುವಾಗ ಈ ಮಂತ್ರವನ್ನು ಹೇಳಬೇಕು. ಓಂ ಲಕ್ಷ್ಮೀನಾರಾಯಣಾಯ ನಮಃ. ಈ ಮಂತ್ರ ಕರಿಮೆಣಸಿನ ಅಗ್ನಿ ತೇಜಸ್ಸಿಗೆ ಸೂಕ್ತ. ಆರು, ದೀಪ ಹಚ್ಚಿದ ನಂತರ ತುಳಸಿ ಅಥವಾ ಬಿಲ್ವಪತ್ರೆಯನ್ನು ದೀಪದ ಎದುರು ಇಡಬೇಕು. ದೀಪ ಹಚ್ಚಿದ ಬಳಿಕ ಮೂರು ನಿಮಿಷ ಕಣ್ಣು ಮುಚ್ಚಿ ಧ್ಯಾನ ಮಾಡಬೇಕು. ಮನೆಗೆ ಹಣದ ಬಾಗಿಲುಗಳು ತೆರೆದುಕೊಳ್ಳುತ್ತಿರುವ ಕಲ್ಪನೆ, ನಿಮ್ಮ ಮನೆಯಲ್ಲಿ ಶಾಂತಿ ತುಂಬಿರುವ ಕಲ್ಪನೆ, ಕುಟುಂಬದ ಮೇಲೆ ಗುರುಗ್ರಹದ ಆಶೀರ್ವಾದ ಹರಿಯುತ್ತಿರುವ ಅನುಭವ. ಇದು ದೀಪದ ಶಕ್ತಿಯನ್ನು ಸಂಕಲ್ಪ ಮ್ಯಾಗ್ನೆಟ್ ಆಗಿ ಮಾಡುತ್ತದೆ. ಭಾಗ ನಾಲ್ಕು. ಈ ಕರಿಮೆಣಸು ದೀಪ ಹಚ್ಚುವುದರಿಂದ ದೊರೆಯುವ ರಹಸ್ಯ ಪ್ರಯೋಜನಗಳು. ಇಲ್ಲಿ ನಿಮಗೆ ಹೇಳಲಿರುವ ಪ್ರಯೋಜನಗಳು ಸಾಮಾನ್ಯವಾಗಿ ಯಾರೂ ಹೇಳಲ್ಲ. ಒಂದು, ತಡವಾದ ಕೆಲಸಗಳು ವೇಗವಾಗಿ ಪೂರ್ಣಗೊಳ್ಳುತ್ತವೆ. ಗುರುಗ್ರಹದ ವೇಗವರ್ಧಕ ಶಕ್ತಿ ಸಕ್ರಿಯವಾಗುತ್ತದೆ. ಎರಡು, ಪಿತೃಗಳು ಸಂತೋಷ ಹೊಂದುತ್ತಾರೆ. ಕರಿಮೆಣಸಿನ ವಾಸನೆ ಪಿತೃ ಪ್ರೇಮ ತತ್ವ ಒಂದು ಕ್ಷಣ ಜಾಗೃತಗೊಳಿಸುತ್ತದೆ. ಮೂರು, ಮನೆಗೆ ಅದೃಷ್ಟದ ಕಿರಣ ಪ್ರವೇಶಿಸುತ್ತದೆ. ದೀಪ ಹಚ್ಚಿದ ಹದಿನೈದು ನಿಮಿಷಗಳಲ್ಲಿ ಮನೆಯಲ್ಲಿ ಸೂಕ್ಷ್ಮ ತಾಪಮಾನ ಬದಲಾಗುತ್ತದೆ. ನಾಲ್ಕು, ಹಣದ ಅಡೆತಡೆ ಸರಿಯುತ್ತದೆ. ಮಹಾಲಕ್ಷ್ಮಿಯನ್ನು ಕರಿಮೆಣಸಿನ ತೇಜಸ್ಸು ವೇಗವಾಗಿ ಆಕರ್ಷಿಸುತ್ತದೆ.
ಐದು, ಮನೆಯಲ್ಲಿರುವ ಜಗಳ, ಅಸಮಾಧಾನ ತಣ್ಣಗಾಗುತ್ತದೆ. ಅಗ್ನಿತತ್ವ ಮನಸ್ಸಿನ ರೌದ್ರ ದೋಷ ಶಮನ ಮಾಡುತ್ತದೆ. ಆರು, ಕಾಣದ ರಹಸ್ಯ, ದುಷ್ಟದೃಷ್ಟಿ ಸ್ವತಃ ನಾಶವಾಗುತ್ತದೆ. ಏಳು, ಮಕ್ಕಳ ಮನಸ್ಸು ಏಕಾಗ್ರತೆಗೆ ಬರುತ್ತದೆ. ಎಂಟು, ಗರ್ಭಿಣಿಯರಿಗೆ ಶಾಂತಿ ಮತ್ತು ಭಯ ಕಡಿಮೆಯಾಗುತ್ತದೆ. ಒಂಬತ್ತು, ಕಾರ್ಯಕ್ಷಮತೆ, ವ್ಯಾಪಾರ, ಉದ್ಯೋಗ, ವಿದ್ಯೆ ಎಲ್ಲವೂ ಸಿದ್ಧಿಯಾಗಲು ಶಕ್ತಿಯುತ ಉಪಾಯ. ಹತ್ತು, ದೀಪ ಹಚ್ಚಿದ ಮನೆಯಲ್ಲೊಂದು ವಾರದಲ್ಲಿ ಶುಭ ಸೂಚನೆ ಕಾಣುತ್ತದೆ. ಭಾಗ ಐದು, ದೀಪ ಹಚ್ಚುವಾಗ ತಪ್ಪಿಸಬೇಕಾದ ಐದು ತಪ್ಪುಗಳು. ದೀಪವನ್ನು ಬಲಕ್ಕೆ ಎಡಕ್ಕೆ ಚಲಿಸುವ ಗಾಳಿ ಇರುವ ಕಡೆ ಇಡಬಾರದು. ಎರಡು, ದೀಪ ಹಚ್ಚುವಾಗ ಮನಸ್ಸಿನಲ್ಲಿ ನಕಾರಾತ್ಮಕ ಕಲ್ಪನೆ ಬರಬಾರದು. ಮೂರು, ಕರಿಮೆಣಸು ಮೂರು ವಾರಕ್ಕಿಂತ ಹಳೆಯದು ಆಗಿರಬಾರದು. ದೀಪ ಆರಿದರೂ ಮತ್ತೆ ಹಚ್ಚಬಾರದು, ಹೊಸ ದೀಪ ಹಚ್ಚಬೇಕು. ಅತಿ ಹೆಚ್ಚು ಕರಿಮೆಣಸು ಹಾಕಬಾರದು, ಶಕ್ತಿಯ ವ್ಯತ್ಯಯ ಆಗುತ್ತದೆ. ಪ್ರಿಯ ಸ್ನೇಹಿತರೆ, ಮಾರ್ಗಶಿರ ಮಾಸದ ಪ್ರತಿಯೊಂದು ಗುರುವಾರದ ಬೆಳಕು ಗುರುಗ್ರಹದ ಕರುಣೆಗೆ ನೇರ ಸೇತುವೆ. ಕರಿಮೆಣಸು ದೀಪ ಇದು ಕೇವಲ ಒಂದು ಉಪಾಯ ಅಲ್ಲ, ನಮ್ಮ ಆಳವಾದ ನಂಬಿಕೆ, ನಮ್ಮ ಕುಟುಂಬಕ್ಕೆ ದೊರೆಯುವ ಅದೃಷ್ಟದ ಬಾಗಿಲುಗಳು ಮತ್ತು ದೇವರೊಡನೆ ಶ್ರದ್ಧಾ ಸಂಪರ್ಕ. ಈ ಗುರುವಾರದ ಬೆಳಕಿನ ಶಕ್ತಿ ನಿಮ್ಮ ಮನೆಗೆ ಧನ, ಧಾನ್ಯ, ಸಂತಾನ, ಆರೋಗ್ಯ, ಶಾಂತಿ, ಸಮೃದ್ಧಿ ಎಲ್ಲವನ್ನು ಹರಿದುಕೊಂಡು ಬರಲಿ. ಇಷ್ಟು ದೈವಿಕ ಜ್ಞಾನ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ರಹಸ್ಯ ಆಧ್ಯಾತ್ಮ ವಿಷಯಗಳಿಗಾಗಿ ಸಬ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಮಹಾಲಕ್ಷ್ಮಿ ಗುರುದೇವರ ಪರಿಶುದ್ಧ ಆಶೀರ್ವಾದಗಳು ಎಲ್ಲರ ಮೇಲೂ ಇರಲಿ. ಹರಿಹರ. ಧನ್ಯವಾದಗಳು.